ನಮಸ್ತೆ ರೀ.
ಹಾಂ, ನಮಸ್ತೆ ರೀ.
ಸರ್, ಇದು ಗ್ರೀನ್ ಆರ್ಗಾನಿಕ್ ಗೊಬ್ಬರ ಕೊಟ್ಟಿದ್ವಲ್ಲ ನಿಮಗೆ?
ಹಾಂ, ಹೌದು ರೀ.
ಅದು ಹಾಕಿಂದ ಹೆಂಗೆ ಹೊಲ ಇಂಪ್ರೂವ್ಮೆಂಟ್ ಆಗಿದೆ ಸರ್ ಅದು?
ಗಿಡ ಮೊದಲೆಲ್ಲ ಕೆಂಪು ಕೆಂಪಾಗಿ ಇದ್ವು ರೀ.
ಹಾಂ ರೀ.
ಈಗ ಕಲರ್ ಗ್ರೀನ್ ಆಗಿದಾವೆ, ಹಸಿರು. ಆಮೇಲೆ ಬೆಳವಣಿಗೆ ಒಂದು ಚೆನ್ನಾಗಿದೆ. ಮೊದಲಿದ್ದಂಗಿಲ್ಲ.
ಇರುವೆ ಅಂಶ ಎಲ್ಲ ಸತ್ತಿದೆಯಲ್ಲ?
ಇನ್ನು ತಿರುಗ ಒಂದು ಸರಿ ಕೊಟ್ರಿ.
ಹಾಂ ರೀ. ಅಲ್ಲ ಸರ್, ಇರುವೆ ಅಂಶ ಎಲ್ಲ ಹೋಗಿದೆ ಅಲ್ಲ?
ಹಾಂ, ಇರುವೆ ಅಂಶ ಓಟು ಹೋಗೈತೆ ರೀ.
ಮತ್ತು ಇವಾಗೆಲ್ಲ ಗಿಡ ಇಂಪ್ರೂವ್ಮೆಂಟ್ ಆಗಿದೆ?
ಹಾಂ, ಆಗಿದಾವೆ ರೀ, ಆಗಿದಾವೆ.
ಚೆನ್ನಾಗಿದೆ ಅಲ್ಲ?
ಹಾಂ, ಚೆನ್ನಾಗೈತೆ.
ಮತ್ತೆ ತೊಗೋಬೇಕನ್ನೋ ಪ್ಲ್ಯಾನಿಂಗ್ ಏನಾರು ಇದೆ ಸರ್?
ಅದೇ ಬರ್ಸಿದ್ದೇವೆ ರೀ ಮತ್ತೆ.
ಹಾಂ ರೀ.
ಹಾಂ.
ಎಷ್ಟು ಬ್ಯಾಗ್ ಬರ್ಸಿದ್ದೀರಾ ಇಪ್ಪಟ್ಟು?
15 ಚೀಲ ಬರ್ಸಿದ್ದೇವೆ ರೀ ಈ ಸರಿ.
ಹಾಂ ರೀ. ಮೊದ್ಲು ಎಷ್ಟು ಸಾರಿ ತೊಗೊಂಡಿದ್ರಿ?
ಮೊದಲು 20 ಚೀಲ ತಗೊಂಡಿದ್ವಿ.
ಹಾಂ ರೀ. ಈಗೆಲ್ಲ ಗಿಡ ಇಂಪ್ರೂವ್ಮೆಂಟ್ ಆಗೈತಲ್ಲ?
ಆಗೈತೆ.
ಹಳದಿ ಆಗಿರೋದು ಹಚ್ಚಿಗಾಗಿದೆ.
ಹಾಂ, ಗಿಡನೂ ಹಚ್ಚಿಗೆ ಆಗೈತಿ.
ಆಗೈತ್ರಿ.
ಚೆನ್ನಾಗಿದೆ ಸರ್ ಗೊಬ್ಬರ.
ಹೌದು ರೀ, ಚೆನ್ನಾಗೈತಿ.
ರೈತ್ರಿಗೆ ಸೇಲ್ ಮಾಡ್ಬೋದಾ?
ಹಾಂ, ಮಾಡ್ಬೋದು ರೀ.
ರೈತರಿಗೆಲ್ಲ ಮತ್ತೆ ನೀವು ಹೇಳ್ಬೇಕು ಸರ್ ತೊಗೊಳಕ್ಕೆ.
ನಾವು ಹೇಳಿದ್ದೇವೆ ರೀ, ಅವರು ತಗನಾರ ನಮ್ಮ ಹೊಲ ಭಾಳ ಅದಾವು, ಅಷ್ಟೆಲ್ಲ ರೊಕ್ಕ ಕೊಟ್ಟು ತಗೊಳಕ್ಕಾಗಲ್ಲ ಅಂತಾರೆ.
ಆದರೂ ಹೇಳ್ಬೇಕು ಸರ್, ಈ ಥರ ಎಲ್ಲ ಇದೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆ, ತೊಗೊಳ್ಳಿ ಅಂತ ಹೇಳಬೇಕು.
ಹೇಳ್ತಾರೆ, ನಾವು ನಿಮ್ದಪ್ಪ 1 ಎಕರೆ ಹಾಕ್ತೀರಿ, ನಾವೆಲ್ಲಿ ಅಷ್ಟು ಖರ್ಚು ಮಾಡೋಕ್ಕಾಕತ್ತಿ ಅಂತ.
ಒಂದು ಎಕರೆಗೆ ಸ್ವಲ್ಪ ಖರ್ಚು ಮಾಡ್ತೇವೆ, ಜಾಸ್ತಿ ಇರ್ತೈತಲ್ಲ, ಸ್ವಲ್ಪ ಜಾಸ್ತಿ ಖರ್ಚು ಆಗ್ತೈತಿ, ಅಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಬರ್ತೈತೆ ಅಂತ ಹೇಳಬೇಕು.
ಹೇಳಿದ್ರು. ನಿನ್ನೆಲ್ಲ ಬಂದು ಗೊಬ್ಬರದಣ್ಣ ಅಂಗಡಿ ಮಂಜಣ್ಣ, ಆಮೇಲೆ ಪೂಜಾರ
ಹಾಂ.
ನಾಗಪ್ಪ.
ನಾಗ.
ರಾಜಪ್ಪ, ಅವರೆಲ್ಲ ನಾ ಇಲ್ಲ, ಇದು ನಾವು ಇಲ್ದಾಗ ಬಂದು ನೋಡ್ಕೊಂಡು ಹೋಗ್ಯಾರ.
ಹ್ಞೂ. ಹಾಂ ರೀ.
ನಿನ್ನೆ ಸಾಯಂಕಾಲ ಸಿಕ್ಕಿದ್ರು.
ಹಾಂ.
ಹಬ್ಬಕ್ಕೆ ನಮ್ಮ.